ಇಟ್ಕೊಡಿ.
Let's get a good success.
Okay, last year also ಮಾಡಿದ್ರಿ.
ಚೆನ್ನಾಗಿ business ಆಗಲಿ, ಚೆನ್ನಾಗಿ ಸಕ್ಸಸ್ ಆಗಲಿ, ಚೆನ್ನಾಗಿ ಬಿಸ್ನೆಸ್ ಆಗಲಿ. Them wish good success.
ಹ್ಞೂ, ಈಗ ಎತ್ತಿಸ್ಬಿಟ್ಟು ಹೇಳಪ್ಪ. ಅವನು ಕರ್ಕೊಳ್ಳಿ ಯಾರೋ ಒಂದು ನಾಲ್ಕು ಜನ. ಪಬ್ಲಿಕ್ಕು ಕರ್ಕೊಂಡು ನಾಲ್ಕು ಜನನ ಎಲ್ಲವ್ರೆ.
Different colours, different.
Sir, ಸ್ವಲ್ಪ ಒಂದು ಎರಡು ನಿಮಿಷ ಅವರೇ free.
Madam, turn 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 turn.
Big Boss
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರಿಷಾ. ಇವತ್ತು ನಾನು ಬಂದಿದ್ದೀನಿ ಸೀರೆ ಉತ್ಸವಕ್ಕೆ. ಸೊ ಸೀರೆ ಎಕ್ಸಿಬಿಷನ್ ಅಂತ ಹೇಳಿದ್ರೆ ನಮಗೆ ತುಂಬಾನೇ ಖುಷಿ ಆಗುತ್ತೆ. ಇವತ್ತು ನಾನು ಇಷ್ಟು ಟ್ರೆಡಿಷ್ನಲ್ ಆಗು ಬಂದಿದ್ದೀನಿ, ಯಾಕಂದ್ರೆ ಸೀರೆ ಉಡೋದು ನಮ್ಮ ಹೆಣ್ಮಕ್ಳಿಗೆ ಒಂದು ಅರ್ಶಿನ ಕುಂಕುಮಕ್ಕೆ ಎಷ್ಟು ಬೆಲೆ ಕೊಡ್ತೀವಿ, ಹಾಗೆ ಸೀರೆ ಕೂಡ ಮೈಸೂರಿನ ಹೆಮ್ಮೆ, ನಮ್ಮ ಟ್ರೆಡಿಷನ್ ಇವತ್ತು. ಸೊ ಇವತ್ತು ಕನ್ಯಾಕುಮಾರಿ ಟು ಕಾಶ್ಮೀರ್ ಅಂತ ಹೇಳಿ ಸೆವೆಂಟೀನ್ ಸ್ಟೇಟ್ ವ್ಯೂವರ್ಸ್ ಇದ್ದಾರೆ ಇಲ್ಲಿ ನಮ್ಮ ಹತ್ರ. ಸೊ ಎಷ್ಟು ಅದ್ಧೂರಿಯಾಗಿ ಲಕ್ಷಣವಾಗಿ ಸೀರೆಗಳಿದೆ ಅಂತ ಹೇಳಿದ್ರೆ ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಒಂದು ಸೀರೆ ಬಿಟ್ರೆ ಇನ್ನೊಂದು ಸೀರೆ ಹೇಗೆ ನೋಡೋದು ಅಂತ. ಹೆಣ್ಮಕ್ಳಿಗಂತೂ ಹಬ್ಬ ಇಲ್ಲಿಗೆ ಬಂದ್ರೆ. ಸೊ ಮಹಾಶಿವರಾತ್ರಿ ಬರ್ತಾ ಇದೆ, ಬನ್ನಿ ಸೀರೆ ತಗೊಂಡು ಹೋಗಿ.
ನೈ ವಿಡಿಯೋ ನೈ ಫೋಟೋ.
ಸೊ ತುಂಬಾನೇ ನನಗಂತೂ ಖುಷಿ ಆಗ್ತಾ ಇದೆ ಇವತ್ತು ಬಂದು ಇಲ್ಲಿ ಇನಾಗ್ರೇಟ್ ಮಾಡಿದ್ದು. ಆ, ತುಂಬಾನೇ ಚೆನ್ನಾಗಿ ಡೀಟೇಲಿಂಗ್ ವರ್ಕ್ ಇದೆ, ಯಾಕಂದ್ರೆ ಒಂದೊಂದು ಸೀರೆನೂ ಇವರು ತಂದಿರೋದಿಲ್ಲಿ ಹತ್ತತ್ತು ದಿನ ಬೇಕಂತೆ ಮಾಡಕ್ಕೆ. ಸೊ ನಮ್ಗೆ ಹೇಗೆ ಮೈಸೂರಿಗೆ ಮೈಸೂರು ಸಿಲ್ಕ್ ಮಾತ್ರ ಅಂತ ಹೇಳ್ಕೊಂತೀವೋ, ಇಲ್ಲಿ ಬಂದ್ರೆ ಕಣ್ಣು ತುಂಬಾ ಹದಿನೇಳು ಸ್ಟೇಟ್ ಸೀರೆಗಳನ್ನ ಒಂದೇ ಜಾಗದಲ್ಲಿ ನೀವು ನೋಡ್ಬೋದು, ತಗೊಬೋದು. ಸೊ ಬನ್ನಿ, ನಂಜ ಬಹದ್ದೂರ್ ಚೌಟ್ರಿಲಿ ಫೆಬ್ರವರಿ ಏಯ್ತ್ವರೆಗೂ ಇದೆ. ಸೊ ಬಂದು ಪರ್ಚೇಸ್ ಮಾಡಿ.
ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ನನಗೆ ಈಗ ನೋಡ್ತಾ ಇದ್ದೀನಿ, ತುಂಬಾನೇ ಖುಷಿ ಆಗ್ತಾ ಇದೆ. ನನಗೆ ಬನಾರಸ್ ಸ್ಯಾರಿ ತುಂಬಾನೇ ಇಷ್ಟ ಆಯ್ತು. ಈವನ್ ಕಾಶ್ಮೀರಿದು ತುಂಬಾ ಚೆನ್ನಾಗಿ ವ್ಯೂ ಮಾಡಿದ್ದಾರೆ. ಆ, ನೋಡ್ಬೇಕು, ಇನ್ನೂ ಇನ್ನೊಂದಷ್ಟು ಸಾಕಷ್ಟು ನೋಡ್ತಾ ಇದ್ದೀನಿ.
Bigg Boss ನಂತರ ಹೇಗಿದೆ ಮೇಡಮ್ ರೆಸ್ಪಾನ್ಸ್?
bat
ಜೀವನನ ಬಿಗ್ ಬಾಸ್ ಆದ್ಮೇಲೆ ಚೆನ್ನಾಗಿದೆ ಲೈಫ್, ಒಂದ್ ಸಾಕಷ್ಟು ಆಪರ್ಚುನಿಟೀಸ್ ಬರ್ತಾ ಇದೆ ಸಿನಿಮಾ ಮೂಲಕ. ಯಾಕಂದ್ರೆ ನಾನು ರಂಗಭೂಮಿ ಕಲಾವಿದೆ, ಸೊ ಯಾವತ್ತೂ ಸಿನಿಮಾನ್ ಬಿಡಲ್ಲ ನಾನು. ಸಿನಿಮಾದಲ್ಲಿ ಕಾಣಿಸ್ಕೊಳ್ಳೋಣ ಅಂತ ಇನ್ಮೇಲೆ ಯೋಚನೆ ಮಾಡ್ತಾ ಇದ್ದೀನಿ.
ಅಲ್ಲಿ ಬ್ಯಾಟ್ ಇಟ್ಕೊಂಡು ಹೋಗಿದ್ರಿ, ಇಲ್ಲಿ ಏನು ಇಟ್ಕೊಂಡು ಬಂದಿದ್ರಿ?
ಹ್ಮ್ <laughs> ಇಲ್ಲಿ ಟೇಪ್ ಕಟ್ ಮಾಡ್ಬಿಟ್ಟು ಸೀರೆ ಕಟ್ ಮಾಡೋಣ. ಸೊ ಬನ್ನಿ ಎಲ್ಲರೂ ಹೆಣ್ಮಕ್ಳಿಗೆ ಸೀರೆ ಕೊಡ್ಸೋಣ ಅಂತ ಹೇಳಿ ಬಂದಿದ್ದೀನಿ ಇವತ್ತು.